ಅರೆ ಅರೆ ತಮ್ಮ, ಓಂ ಶಾಂತಿ. ನಾವು ಯೋಗ ಬಲದಿಂದ ಈ ಉಪ್ಪು ನೀರಿನ ಕಾಲುವೆಯನ್ನು ದಾಟಿ ಮನೆಗೆ ಹೋಗಬೇಕು. ಆ ಕಾರಣ ಎಲ್ಲಿಗೆ ಹೋಗಬೇಕಾಗಿದೆಯೋ ಅದನ್ನು ನೆನಪು ಮಾಡಬೇಕು. ನಾವೀಗ ಭಿಕ್ಷುಕರಿಂದ ಸಾಹುಕಾರರಾಗ್ತೀವಿ ಅಂತ ಇದೇ ಖುಷಿಯಲ್ಲಿ ಇರಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಕೆಟ್ಟವರು ತುಂಬ ಬೆಳೆಯಬಹುದು, ಆದರೆ ಉಳಿಯೋಕ್ಕಾಗಲ್ಲ. ಒಳ್ಳೆಯವರನ್ನು ತುಂಬ ತುಳಿಯಬಹುದು, ನಾಶ ಮಾಡೋಕ್ಕಾಗಲ್ಲ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ನಾವು ಎಂತಹ ಕರ್ಮವನ್ನ ಮಾಡ್ತೇವೆಯೋ ನಮ್ಮನ್ನ ನೋಡಿ ಅನ್ಯರು ಮಾಡುತ್ತಾರೆ ಎಂದು ಅವರ ಬುದ್ಧಿಯಲ್ಲಿ ಇರುತ್ತೆ ಎಂದು ಯಾರಿಗೂ ತೊಂದರೆ ಕೊಡುವುದಿಲ್ಲ. ದೈವಿ ಗುಣಗಳ ಸಬ್ಜೆಕ್ಟ್ನಲ್ಲಿ ಯಾರು ಗಮನವಿರುತ್ತದೆಯೋ ಅವರ ಮುಖದಿಂದ ಎಂದೂ ಉಲ್ಟಾ ಸುಲ್ಟಾ ಮಾತುಗಳು ಹೊರಬರುವುದಿಲ್ಲ. ಮನಸ ವಾಚ ಕರ್ಮಣ ಯಾರಿಗೂ ದುಃಖವನ್ನ ಕೊಡೋದಿಲ್ಲ. ತಂದೆಯ ಸಮಾನ ಸುಖವನ್ನ ಕೊಡುವ ಲಕ್ಷ್ಯ ಇದ್ದಾಗ ದೈವಿ ಗುಣಗಳ ಸಬ್ಜೆಕ್ಟ್ನಲ್ಲಿ ಗಮನವಿದೆ ಎಂದು ಹೇಳಲಾಗುತ್ತೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ತಿಳಿಸ್ತಾರೆ. ನೆನಪಿನ ಯಾತ್ರೆಯನ್ನ ಕಲಿಸುತ್ತಾ ನೆನಪಿನ ಯಾತ್ರೆಯ ಅರ್ಥವನ್ನ ಮಕ್ಕಳು ತಿಳಿದುಕೊಂಡಿದ್ದಾರೆ. ಭಕ್ತಿ ಮಾರ್ಗದಲ್ಲಿಯೂ ಸಹ ಎಲ್ಲರೂ ಶಿವ ತಂದೆಯನ್ನ ದೇವತೆಗಳನ್ನ ನೆನಪು ಮಾಡ್ತಾರೆ. ಅಂದ್ರೆ ನೆನಪಿನಿಂದ ವಿಕರ್ಮ ವಿನಾಶ ಆಗುತ್ತೆ ಎಂದು ತಿಳಿಯುವುದಿರೋದಿಲ್ಲ.
ಈಗ ದಿನದಲ್ಲಿ ಸಾಹುಕಾರರಾಗ್ತೀವಿ ಮತ್ತು ಅವಶ್ಯವಾಗಿ ಹಾಗೆಯೇ ಆಗ್ತೀವಿ. ಆದರೆ ನಂಬರ್ವಾರ್ ಪುರುಷಾರ್ಥದ ಅನುಸಾರ ತಂದೆ ಹೇಳ್ತಾರೆ, ಇದು ಉಪ್ಪು ನೀರಿನ ಕಾಲವಾಗಿದೆ, ಇದನ್ನು ನೀವೇ ಯೋಗ ಬಲದಿಂದ ಪಾರು ಮಾಡಬೇಕು. ಎಲ್ಲಿಗೆ ಹೋಗಬೇಕಾಗಿದೆಯೋ ಅದು ನೆನಪಿರಬೇಕು. ನಾವೀಗ ಮನೆಗೆ ಹೋಗಬೇಕಾಗಿದೆ, ನಮ್ಮನ್ನು ಕರೆದುಕೊಂಡು ಹೋಗಲು ಸ್ವಯಂ ತಂದೆನೇ ಬಂದಿದ್ದಾರೆ. ಬಹಳ ಪ್ರೀತಿಯಿಂದ ತಿಳಿಸ್ತಾರೆ, ನೀವು ಪಾವನರಾಗಿದ್ದೀರಿ, 84 ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ಪತಿತರಾಗಿದ್ದೀರಿ, ಮತ್ತೆ ಪಾವನರಾಗಬೇಕಾಗಿದೆ. ಪಾವನರಾಗಲು ಮತ್ತೆ ಯಾವುದೇ ಉಪಾಯವಿಲ್ಲ. ಪತಿತ ಪಾವನ ಬಂದಿದ್ದಾರೆ ಮತ್ತು ನೀವು ಅವರ ಮತದಂತೆ ನಡೆದು ಪಾವನರಾಗಬೇಕು. ಇಂತಹ ಪದವಿ ಪಡಿತೀರಾ ಅಂದರೆ ನೀವು ಮಕ್ಕಳಿಗೆ ಬಹಳ ಖುಷಿಯಾಗತ್ತೆ. 21 ಜನ್ಮಗಳಿಗೆ ಸದಾ ಸುಖಿಯಾಗಿರ್ತೀರಾ. ತಂದೆ ಸುಖಧಾಮದ, ರಾವಣ ದುಃಖಧಾಮದ ಆಸ್ತಿಯನ್ನ ಕೊಡ್ತಾರೆ. ರಾವಣ ನಿಮ್ಮ ಹಳೆಯ ಶತ್ರುವಾಗಿದ್ದಾನೆ. ರಾವಣ ನಿಮ್ಮನ್ನು ಪಂಚವಿಕಾರ ರೂಪಿ ಪಂಜರದಲ್ಲಿ ಹಾಕಿದ್ದಾನೆ. ತಂದೆ ಬಂದು ಬಿಡಿಸ್ತಾರೆ. ಯಾರು ಎಷ್ಟು ತಂದೆಯನ್ನು ನೆನಪು ಮಾಡ್ತಾರೆ ಅಷ್ಟೇ ಅನ್ಯರಿಗೂ ಪರಿಚಯ ಕೊಡ್ತಾರಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ರಕ್ಷಾಬಂಧನವನ್ನ ಕಟ್ಟಿ ಪ್ರತಿಜ್ಞೆ ಮಾಡಿಸ್ಬೇಕು. ನಾವು ವಿಕಾರಗಳಲ್ಲಿ ಹೋಗೋದಿಲ್ಲ, ನಾವು ಶಿವ ತಂದೆಯೊಂದಿಗೆ ಪ್ರತಿಜ್ಞೆ ಮಾಡ್ತೇವೆ. ಶಿವ ತಂದೆ ತಿಳಿಸ್ತಾರೆ, ಮಕ್ಕಳೇ ನೀವು ಅವಶ್ಯವಾಗಿ ನಿರ್ವಿಕಾರಿಗಳು ಆಗ್ಬೇಕು. ಒಂದು ವೇಳೆ ಒಂದು ವಿಕಾರದಲ್ಲಿ ಹೋಗುತ್ತೀರಿ ಅಂದರೆ ಮಾಡಿಕೊಂಡಿರುವ ಸಂಪಾದನೆ ಎಲ್ಲವೂ ಕಳೆದು ಹೋಗುತ್ತೆ. ಒಂದಕ್ಕೆ 100ರಷ್ಟು ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ. 63 ಜನ್ಮಗಳು ನೀವು ಪೆಟ್ಟನ್ನ ಅನುಭವಿಸಿದ್ದೀರಿ. ಈಗ ತಂದೆ ತಿಳಿಸ್ತಾರೆ, ನೀವು ಪವಿತ್ರರಾಗಿ ನನ್ನನ್ನ ನೆನಪು ಮಾಡಿ, ಆಗ ನಿಮ್ಮ ಪಾಪಗಳು ಭಸ್ಮವಾಗುತ್ತೆ. ಆತ್ಮವು ಸಹೋದರ ಸಹೋದರನಾಗಿದೆ, ಯಾರ ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು. ಒಂದು ವೇಳೆ ಯಾರಾದರೂ ನಿಯಮಿತವಾಗಿ ಓದುವುದಿಲ್ಲ ಎಂದರೆ ಅವರನ್ನ ಬೇಗನೆ ಕರೆದುಕೊಂಡು ಹೋಗ್ಬಾರ್ದು. ಭಲೆ ತಂದೆ ತಿಳಿಸ್ತಾರೆ, ಒಂದು ದಿನದಲ್ಲಿ ಬಾಣ ನಾಟುತ್ತೆ, ಆದ್ರೆ ತಿಳುವಳಿಕೆಯಿಂದ ಕೆಲಸ ತೆಗೆದುಕೊಳ್ಬೇಕು. ನೀವು ಬ್ರಾಹ್ಮಣರು ಎಲ್ಲರಿಗಿಂತ ಉತ್ತಮರಾಗಿದ್ದೀರಿ. ಇದು ನಿಮ್ಮ ಶ್ರೇಷ್ಠ ಕುಲವಾಗಿದೆ. ಅಲ್ಲಿ ಯಾವುದೇ ಸತ್ಸಂಗಗಳಿರೋದಿಲ್ಲ. ಸತ್ಸಂಗಗಳು ಭಕ್ತಿ ಮಾರ್ಗದಲ್ಲಿರುತ್ತೆ. ನಿಮಗೆ ಗೊತ್ತಿದೆ, ಸತ್ಯ ಸಂಘವು ಮೇಲೆ ಎತ್ತುತ್ತೆ. ಯಾವಾಗ ಸತ್ಯುಗದ ಸ್ಥಾಪನೆಯಾಗಬೇಕಾಗಿದೆಯೋ ಆಗಲೇ ಸತ್ಯ ತಂದೆಯು ಸಂಗಮ ಯುಗದಲ್ಲಿ ಬರುತ್ತಾರೆ. ಇದು ಯಾರ ಬುದ್ಧಿಯಲ್ಲಿಯೂ ಬರೋದಿಲ್ಲ, ಯಾಕೆಂದ್ರೆ ಬುದ್ಧಿಯ ಬೀಗ ಹಾಕಲ್ಪಟ್ಟಿದೆ. ಈಗ ಸತ್ಯುಗದಲ್ಲಿ ಹೋಗಬೇಕಾಗಿದೆ. ಸತ್ಯದ ಸಂಘವು ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಸಿಗುತ್ತೆ.
ತಂದೆ ತಿಳಿಸ್ತಾರೆ, ನೀವು ತಮಗೆ ತಾವೇ ರಾಜ್ಯ ತಿಲಕವನ್ನು ಕೊಡುವಷ್ಟು ಯೋಗ್ಯರನ್ನಾಗಿ ಮಾಡಿಕೊಳ್ಬೇಕು. ನಾನೆಲ್ಲರಿಗೆ ರಾಜ್ಯ ತಿಲಕವನ್ನು ಕೊಡುತ್ತೇನೆಂದಲ್ಲ, ನೀವು ನಿಮಗೆ ಕೊಟ್ಟುಕೊಳ್ಳಿ. ತಂದೆಗೆ ಗೊತ್ತಿಗೆ ಯಾರು ಬಹಳ ಸೇವೆಯನ್ನ ಮಾಡ್ತಾರೆ. ಪತ್ರಿಕೆಗಳಲ್ಲೂ ಸಹ ಲೇಖನಗಳು ಬಹಳ ಚೆನ್ನಾಗಿ ಬರುತ್ತೆ. ಜೊತೆ ಜೊತೆಗೆ ಯೋಗದ ಪರಿಶ್ರಮ ಮಾಡಬೇಕಾಗತ್ತೆ. ಅದರಿಂದ ವಿಕರ್ಮ ವಿನಾಶವಾಗತ್ತೆ. ದಿನ ಪ್ರತಿದಿನ ಒಳ್ಳೆಯ ರಾಜಯೋಗಿಗಳಾಗ್ತೀವಿ. ಹೇಗೆ ಈ ಶರೀರದಿಂದ ದೂರವಾಗುತ್ತಿದ್ದೇವೆ, ನಾವು ಹೊರಟು ಹೋಗುತ್ತೇವೆಂದು ತಿಳಿಯುತ್ತೀರಾ? ಸೂಕ್ಷ್ಮ ವತನದವರೆಗೆ ಮಕ್ಕಳು ಹೋಗ್ತೀರಾ? ಮೂಲವತನವೂ ಸಹ ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ಅದು ಆತ್ಮಗಳ ಮನೆ. ಮನುಷ್ಯರು ಶಾಂತಿಧಾಮಕ್ಕಾಗಿ ಭಕ್ತಿ ಮಾಡ್ತಾರೆ. ಸುಖಧಾಮವಂತೂ ಅವರಿಗೆ ತಿಳಿದೇ ಇಲ್ಲ. ಸ್ವರ್ಗಕ್ಕೆ ಹೋಗುವ ಶಿಕ್ಷಣವನ್ನು ತಂದೆಯ ವಿನಃ ಮತ್ತೆ ಯಾರೂ ಕೊಡಲು ಸಾಧ್ಯವಿಲ್ಲ. ಇದು ಪ್ರವೃತ್ತಿ ಮಾರ್ಗ. ಇಬ್ಬರು ಮುಕ್ತಿಧಾಮಕ್ಕೆ ಹೋಗಬೇಕು. ಅವರು ಉಲ್ಟಾ ಮಾರ್ಗವನ್ನು ತಿಳಿಸ್ತಾರೆ, ಆದರೆ ಯಾರೂ ಹೋಗೋದಿಲ್ಲ. ಎಲ್ಲರನ್ನ ಅಂತಿಮದಲ್ಲಿ ತಂದೆ ಕರ್ಕೊಂಡೋಗ್ತಾರೆ. ಇದು ಅವರ ಕರ್ತವ್ಯವಂತೆ ತಮ್ಮ. ನಾವು ಮತ್ತೊಬ್ಬರ ಭಾಗ್ಯವನ್ನು ಬದಲಿಸಲು ಆಗದಿರಬಹುದು, ಆದರೆ ಖಂಡಿತ ಅವರಿಗೆ ಒಳ್ಳೆಯ ಮಾರ್ಗದರ್ಶನವನ್ನಾದರೂ ಮಾಡಬಹುದು. ಭಗವಂತ ಹೇಳುವುದು ಅದನ್ನೇ. ಅವಕಾಶ ಸಿಕ್ಕಿದಾಗ ಸ್ವಾರ್ಥಿಗಳು ಆಗಬಾರ್ದು, ಸಾರಥಿಗಳಾಗಬೇಕಂತೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ಅನೇಕರ ಆಶೀರ್ವಾದವನ್ನ ಪಡೆಯಲು ಕಲ್ಯಾಣಕಾರಿಗಳು ಆಗಬೇಕು. ಶರೀರ ನಿರ್ವಹಣಾರ್ಥವಾಗಿ ಕರ್ಮ ಮಾಡುತ್ತಲೂ ತಮ್ಮನ್ನು ಬಂಧನದಿಂದ ಮುಕ್ತ ಮಾಡಿಕೊಂಡು ಬೆಳಿಗ್ಗೆ ಸಂಜೆ ಈಶ್ವರಿಯ ಸೇವೆಯನ್ನ ಅವಶ್ಯವಾಗಿ ಮಾಡಬೇಕು. ಅನ್ಯ ಮಾತುಗಳಲ್ಲಿ ತಮ್ಮ ಸಮಯವನ್ನ ವ್ಯರ್ಥ ಮಾಡದೆ ತಂದೆಯನ್ನ ನೆನಪು ಮಾಡಿ ಶಕ್ತಿಯನ್ನ ಪಡೆಯಬೇಕು. ಸತ್ಯ ತಂದೆಯ ಸಂಘದಲ್ಲೇ ಇರಬೇಕು. ಮನಸ ವಾಚ ಕರ್ಮಣ ಎಲ್ಲರಿಗೂ ಸುಖ ಕೊಡುವ ಪುರುಷಾರ್ಥ ಮಾಡಬೇಕು.
ಲೇ ತಮ್ಮ, ಯಾರಿಗೂ ದುಃಖವನ್ನ ಕೊಡದೇ ಇರುವವರು ಯಾರೂ ಇಲ್ಲ. ಯಾವುದಾದರೊಂದು ತಪ್ಪುಗಳು ಅವಶ್ಯವಾಗಿ ಆಗತ್ತೆ. ಮನ್ಸ ವಾಚ ಕರ್ಮಣ ಯಾರಿಗೂ ದುಃಖ ಕೊಡುವಂಥ ಸ್ಥಿತಿ ಅಂತ್ಯದಲ್ಲಿಯೇ ಬರುತ್ತೆ. ಈ ಸಮಯದಲ್ಲಿ ನಾವು ಪುರುಷಾರ್ಥಿ ಸ್ಥಿತಿಯಲ್ಲಿದ್ದೀವಿ. ಪ್ರತಿಯೊಂದು ಮಾತು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಆಗತ್ತೆ. ಎಲ್ಲರೂ ಸುಖಕ್ಕಾಗಿಯೇ ಪುರುಷಾರ್ಥ ಮಾಡ್ತಾರೆ, ಆದರೆ ತಂದೆಯ ವಿನಃ ಯಾರೂ ಸುಖ ಕೊಡಲು ಸಾಧ್ಯವಿಲ್ಲ. ಸೋಮನಾಥನ ಮಂದಿರದಲ್ಲಿ ಎಷ್ಟು ವಜ್ರ ವೈಡೂರ್ಯಗಳಿದ್ವು, ಅವೆಲ್ಲವೂ ಎಲ್ಲಿಂದ ಬಂದಿತು? ಹೇಗೆ ಸಾಹುಕಾರರಾದರು? ಇಡೀ ದಿನ ಈ ವಿದ್ಯೆಯ ಚಿಂತನೆ ಇರಬೇಕು. ಗೃಹಸ್ಥ ವ್ಯವಹಾರದಲ್ಲಿದ್ದು ಕಮಲ ಪುಷ್ಪ ಸಮಾನ ಪವಿತ್ರರಾಗಬೇಕು. ನೀವು ಈ ಪುರುಷಾರ್ಥವನ್ನ ಮಾಡ್ತೀರಾ, ಅದರಿಂದಲೇ ಮಾಲೆಯಾಗತ್ತೆ. ಕಲ್ಪ ಕಲ್ಪ ಆಗ್ತಾ ಇರುತ್ತೆ. ಮಾಲೆ ಯಾರ ನೆನಪಾರ್ಥ ಅಂತ ತಿಳ್ಕೊಂಡಿದ್ದೀರಾ? ಅವರಂತೂ ಕೇವಲ ಮಾಲೆಯ ಸ್ಮರಣೆ ಮಾಡಿ ಬಹಳ ಮಸ್ತರಾಗ್ಬಿಡ್ತಾರೆ. ಭಕ್ತಿಯಲ್ಲಿ ಏನಿರುತ್ತೆ ಮತ್ತು ಜ್ಞಾನದಲ್ಲಿ ಏನಿರುತ್ತೆ ಅಂತ ನೀವೇ ತಿಳ್ಕೊಂಡಿದ್ದೀರಾ. ನೀವು ಯಾರಿಗೆ ಬೇಕಾದರೂ ತಿಳಿಸ್ಬೋದು. ಪುರುಷಾರ್ಥವನ್ನು ಮಾಡುತ್ತಾ ಮಾಡುತ್ತಾ ಕೊನೆಗೆ ಅಂತಿಮದ ಫಲಿತಾಂಶ ಕಲ್ಪದ ಹಿಂದಿನ ಥರವೇ ಬರುತ್ತಂತೆ ತಮ್ಮ. ನಾವು ಜೀವನದಲ್ಲಿ ಅನುಭವಿಸುವ ಪ್ರತಿಯೊಂದು ನೋವು ಕಷ್ಟಗಳು ನಮಗೆ ಒಂದೊಂದು ರೀತಿಯ ಪಾಠಗಳನ್ನು ಕಲಿಸುತ್ತೆ. ಆದರೆ ಎಲ್ಲ ನೋವು ಕಷ್ಟಗಳನ್ನು ಮೆಟ್ಟಿ ನಿಂತಾಗಲೇ ಗುರಿ ಸಾಧಿಸಲು ಸಾಧ್ಯವಾಗುತ್ತಂತೆ. ಪವಿತ್ರತೆಯ ವರದಾನವನ್ನು ಮೂಲ ಸಂಸ್ಕಾರ ಮಾಡಿಕೊಂಡು ಪವಿತ್ರ ಜೀವನ ಮಾಡುವಂತಹ ಪರಿಶ್ರಮ ಮುಕ್ತ ಭವ. ಕೆಲವು ಮಕ್ಕಳಿಗೆ ಪವಿತ್ರತೆಯಲ್ಲಿ ಪರಿಶ್ರಮವೆನಿಸುತ್ತೆ, ಇದರಿಂದ ಸಿದ್ಧವಾಗತ್ತೆ. ವರದಾತ ತಂದೆಯಿಂದ ಜನ್ಮದಿನದ ವರದಾನ ಪಡೆದಿಲ್ಲ ಅಂತ ವರದಾನದಲ್ಲಿ ಪರಿಶ್ರಮವಿರೋದಿಲ್ಲ. ಪ್ರತಿ ಬ್ರಾಹ್ಮಣ ಆತ್ಮಗಳಿಗೆ ಜನ್ಮ ಪಡೆದ ನಂತರ ಮೊದಲ ವರದಾನವಾಗಿದೆ ಪವಿತ್ರ ಭವ, ಯೋಗಿ ಭವ. ಹೇಗೆ ಜನ್ಮದ ಸಂಸ್ಕಾರ ಬಹಳ ಪಕ್ಕಾ ಆಗಿರುತ್ತೆ, ಆದ್ರಿಂದ ಪವಿತ್ರತೆ ಬ್ರಾಹ್ಮಣ ಜನ್ಮದ ಅಧಿಕಾರ, ಮೂಲ ಸಂಸ್ಕಾರ. ಇದೇ ಸ್ಮೃತಿಯಿಂದ ಪವಿತ್ರ ಜೀವನ ನಡೆಸಿ ಪರಿಶ್ರಮದಿಂದ ಮುಕ್ತರಾಗಬೇಕು. ಟ್ರಸ್ಟಿ ಅವರೇ ಆಗಿದ್ದಾರೆ. ಯಾರಲ್ಲಿ ಸೇವೆಯ ಶುಭ ಭಾವನೆ ಇದೆ ಅವರು. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟವಾಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.